ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ, FLN, Fundamental Literacy and Numeracy. ರಾಜ್ಯದ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಅಭ್ಯಾಸ ಮಾಡುತ್ತಿರುವ ಎಲ್ಲ ವಿದ್ಯಾರ್ಥಿಗಳು FLN ಪ್ರಾವೀಣ್ಯತೆಯನ್ನು ಪಡೆಯುವ ಒಂದು ಧ್ಯೇಯೋದ್ದೇಶದೊಂದಿಗೆ ಈ ವರ್ಷ ಎಲ್ಲ ಶಾಲೆಗಳಲ್ಲಿ FLN ಅನ್ನು ಅನುಷ್ಠಾನ ಮಾಡುವುದು ಅತ್ಯಂತ ಸಂತೋಷದಾಯಕ ಸಂಗತಿಯಾಗಿದೆ. ಇದಕ್ಕಾಗಿ ಎಲ್ಲರೂ ಕೈಜೋಡಿಸೋಣ.
ನಾನು ಶ್ರೀಮತಿ ಅರ್ಪಣಾ ಮೋಹನ್ ಕುಮಾರ್, ಗಣಿತ ಶಿಕ್ಷಕಿ, ಶ್ರೀಮತಿ ನೀಲಮ್ಮ ತಮ್ಮನಗೌಡ ಸರ್ಕಾರಿ ಪ್ರೌಢಶಾಲೆ, ಬುಡಪನಹಳ್ಳಿ, ತಾಲೂಕು ಬ್ಯಾಡಗಿ, ಜಿಲ್ಲೆ ಹಾವೇರಿ.
ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನದ ಅಡಿಯಲ್ಲಿ ಒಟ್ಟಾರೆಯಾಗಿ 17 ಕಲಿಕಾ ಫಲಗಳ ಪಟ್ಟಿಯನ್ನು ನೀಡಲಾಗಿದೆ. ಅದರಲ್ಲಿ 9 ಕಲಿಕಾ ಫಲಗಳು ಕನ್ನಡಕ್ಕೆ ಸಂಬಂಧಿಸಿದ್ದಾಗಿದ್ದು, ಇನ್ನು ಉಳಿದ 8 ಗಣಿತ ವಿಷಯಕ್ಕೆ ಸಂಬಂಧಿಸಿದ ಕಲಿಕಾ ಫಲಗಳಾಗಿವೆ.
ನಿಮ್ಮೊಟ್ಟಿಗೆ ಆರಂಭಿಕ ಸಂಖ್ಯಾಜ್ಞಾನವನ್ನು ತಗೊಂಡು ಬಂದಿದ್ದೀನಿ. ಆರಂಭಿಕ ಸಂಖ್ಯಾಜ್ಞಾನದಲ್ಲಿ ಮೊದಲನೇ ಒಂದು ಕಲಿಕಾಂಶ ಯಾವುದಾಗಿದೆ ಅಂತಂದರೆ ವಸ್ತುಗಳನ್ನು ಎಣಿಸುವುದು ಮತ್ತು 99ರವರೆಗಿನ ಸಂಖ್ಯಾರ್ಥವನ್ನು ಅಭಿವ್ಯಕ್ತಿಸುವರು, ಹೇಳುವರು ಅಂತ ಇದೆ. ವಿದ್ಯಾರ್ಥಿಗಳೇ, ಈ ದಿನ ನಾನು ನಿಮ್ಮೊಟ್ಟಿಗೆ 99ರವರೆಗಿನ ಸಂಖ್ಯೆಗಳನ್ನು ಯಾವ ರೀತಿ ನೀವು ಎಣಿಸ್ತೀರಾ, ಅದನ್ನು ಎಣಿಕೆ ಮಾಡ್ತೀರಾ, ಎಣಿಕೆ ಮಾಡಿರೋ ಸಂಖ್ಯೆಗಳನ್ನು ಯಾವ ರೀತಿ ಇದೆ ಅಂತ ನೀವು ಅದನ್ನು ವಿವರಣೆ ಮಾಡ್ತೀರಾ, ವಿವರಿಸ್ತೀರಾ, ಅಭಿವ್ಯಕ್ತಿಸ್ತೀರಾ, ಯಾವ ಥರ ಹೇಳ್ತೀರಾ ಅಂತ ನಾನು ಅದನ್ನು ನೋಡಬೇಕಾಗಿದೆ. ಸೊ ಇವತ್ತು ಆರಂಭಿಕ ಸಂಖ್ಯಾಜ್ಞಾನದಲ್ಲಿ ಮೊದಲನೇ ಒಂದು ಕಲಿಕಾಂಶ ಅದು ಯಾವುದು ಅನ್ನೋದನ್ನು ಇವತ್ತೆಲ್ಲರೂ ನೋಡೋಣ. ಅದಕ್ಕೆ ಆರಂಭಿಕ ಸಂಖ್ಯಾಜ್ಞಾನವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ 99ರವರೆಗಿನ ಸಂಖ್ಯೆಗಳನ್ನು ಮಕ್ಕಳು ಯಾವ ರೀತಿ ಎಣಿಸ್ತಾರೆ ಅಂತ ಅನ್ನೋದಕ್ಕೆ ಒಂದು ಆ್ಯಕ್ಟಿವಿಟಿಯನ್ನು ಮಾಡಿಸೋಣ, ಒಂದು ಚಟುವಟಿಕೆ ಮಾಡಿಸೋಣ ಅಂತ ನಾನು ಬಂದಿದ್ದೀನಿ. ಅದಕ್ಕೋಸ್ಕರ ಒಂದಷ್ಟು ಸಂಖ್ಯೆಗಳನ್ನು ಇದು ಲಾಸ್ಟ್ ಇಯರ್ ಮಕ್ಕಳ ಕಡೆಯಿಂದ ನಾನೇ ಮಾಡಿಸಿದ್ದು. ಈಗ ಅವರಾಗಲೇ ಮುಂದೆ ಹೋಗಿದ್ದಾರೆ. ಈ ವರ್ಷ ಹೊಸದಾಗಿ 8ನೇ ಕ್ಲಾಸಿಗೆ ಬಂದಿರೋ ಮಕ್ಕಳಿಗೋಸ್ಕರ ನಾನು ಇದನ್ನು ತೊಗೊಂಡಿದ್ದೀನಿ. ಇಲ್ಲಿ ಈ ಸಂಖ್ಯೆಗಳನ್ನು ಮಕ್ಕಳು ಗುರುತಿಸಬೇಕು. ಅದಕ್ಕೆ ಪೂರಕವಾಗಿ ಇಲ್ಲೊಂದಷ್ಟು ವಸ್ತುಗಳನ್ನು ನಾನು ಇಟ್ಕೊಂಡಿದ್ದೀನಿ. ಹುಣಸೆ ಬೀಜ ಇಟ್ಕೊಂಡಿದ್ದೀನಿ. ಇವೆಲ್ಲ ವಾಟರ್ ಬಾಟ್ಲುಗಳದ್ದು ಕ್ಯಾಪ್ಸ್ ಇದೆಲ್ಲ ಬೇರೆ ಬೇರೆ ಕಲರ್ ಇದ್ದಾವೆ, ಅದಕ್ಕೋಸ್ಕರ ಕಲರಲ್ಲಿ ಜೋಡಿಸಿದ್ದೀನಿ ನಾನು. ಈಗ ಸದ್ಯಕ್ಕೆ ನಾನು ಸ್ವಲ್ಪ ಮಕ್ಕಳಿಗೆ ಅಟ್ರಾಕ್ಟಿವ್ ಆಗಿರಲಿ ಅಂತ ಇವನ್ನ ತಗೊಂಡೆ ನಾನು. ಕಲ್ಲುಗಳು ಅಂಥವನ್ನು ಸಹ ತಗೋಬಹುದು. ನಮ್ಗೆ ಏನು ಸಿಗುತ್ತೋ ಅದನ್ನು ಯಾವುದೇ ಒಂದು ಸಂಖ್ಯೆಗಳನ್ನು ತಗೊಂಡ್ರು ಈಸಿ ಆಗುತ್ತೆ. ಈ ಹುಣಸೆ ಬೀಜಗಳನ್ನು ಇವುಗಳನ್ನು ಬಳಸ್ಕೊಂಡು ಮಕ್ಕಳ ಕಡೆಯಿಂದ 99ರವರೆಗೆ ಸಂಖ್ಯೆಗಳನ್ನು ಯಾವ ರೀತಿ ಎಣಿಸ್ತಾರೆ, ಆಮೇಲೆ ಆ ಒಂದು ಸಂಖ್ಯೆಯನ್ನು ಯಾವ ರೀತಿ ಅರ್ಥ ಮಾಡಿಸ್ತಾರೆ ಅಂತ ಅನ್ನೋದನ್ನ ನೋಡೋಣ ಬನ್ನಿ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಈ ಚಟುವಟಿಕೆ ಮಾಡೋಣ. ಮಾಡೋಣವಾ? ಎಲ್ರಿಗೂ ಖುಷಿ ಇದೆಯಾ?
ಓಕೆ, ಈಗ ಹೊಸದಾಗಿ ನೀವು ನಮ್ಮ ಶಾಲೆಗೆ ಬಂದಿದ್ದೀರಾ, 8ನೇ ತರಗತಿಗೆ ಬಂದಿದ್ದೀರಾ. ಸೊ ನಿಮಗೆ ಯಾವ ಥರ ಸಂಖ್ಯೆಗಳನ್ನು ಎಣ್ಸಕ್ ಬರುತ್ತೆ, ಯಾರ್ಯಾರಿಗೆ ಬರುತ್ತೆ, ಯಾರ್ಯಾರಿಗೆ ಬರೋದಿಲ್ಲ ಅನ್ನೋದನ್ನ ನಾನೀಗ ಪರೀಕ್ಷೆ ಮಾಡ್ತೀನಿ. ಅದಕ್ಕೋಸ್ಕರ ನನ್ನ ಹತ್ರ ಒಂದಷ್ಟು ನೋಡಿ ಹುಣಸೆ ಬೀಜಗಳಿದಾವೆ, ಕಾಣಿಸ್ತಾ ಇದೆಯಾ? ಹುಣಸೆ ಬೀಜಗಳು ಇಟ್ಕೊಂಡಿದ್ದೀನಿ. ಆಮೇಲೆ ನೀವೇ ಕಲೆಕ್ಟ್ ಮಾಡ್ಕೊಂಡು ತಗೊಂಬಂದಿದ್ದೀರಾ. ಇವೆಲ್ಲ ವಾಟರ್ ಬಾಟ್ಲ್ಗಳದ್ದು ಕ್ಯಾಪ್ಸ್, ಹೌದಾ? ಸೊ ಈಗ ನಾನು ಒಬ್ಬೊಬ್ಬರಿಗೆ ಕರಿತೀನಿ. ನನ್ನ ಕೈಗೆ ಎಷ್ಟು ಬರುತ್ತೋ ಅಷ್ಟು ಹುಣಸೆ ಬೀಜ ಅಥವಾ ಎಷ್ಟು ಬರುತ್ತೋ ಅಷ್ಟು ಕ್ಯಾಪ್ಗಳನ್ನು ಕೊಡ್ತೀನಿ ನಾನು. ಈಗ ಇದನ್ನ ತಗೊಂಡು ನೀವು ಹೋಗಬೇಕು. ತಗೊಂಡೋಗಿ ಕುತ್ಕೊಂಡು ನೀವು ಅವನ್ನೇನು ಮಾಡಬೇಕು, ಎಣಿಸ್ಬೇಕು. ಆ ಸಂಖ್ಯೆಗಳು ಅವು ಎಷ್ಟಿದಾವೆ ಅಂತ ಎಣಿಕೆ ಮಾಡಬೇಕು. ಎಣಿಕೆ ಮಾಡಿರೋ ಸಂಖ್ಯೆಯನ್ನ ನಿಮ್ಮ ನೋಟ್ ಪುಸ್ತಕದಲ್ಲಿ ಬರ್ಕೋಬೇಕು. ಆ ಬರ್ದಿದಂಥ ಸಂಖ್ಯೆಯನ್ನ ಅಕ್ಷರದಲ್ಲೂ ಸಹ ನೀವು ಅದನ್ನ ಬರಿಬೇಕು. ಯಾರು ಎಷ್ಟು ಚೆನ್ನಾಗಿ ಬರೀತೀರಾ ಅಂತ ನೋಡೋಣ. ನೋಡೋಣ, ಚಟುವಟಿಕೆ ಮಾಡೋಣ. ಓಕೆ. ಇವನ್ನ ಎಣಿಸ್ಬೇಕು. ಎಣಿಸ್ಬಿಟ್ಟು ಅವು ಎಷ್ಟಿದಾವೆ ಅಂತ ನಿಮ್ಮ ನೋಟ್ಬುಕ್ ಅಲ್ಲಿ ಬರಿಬೇಕು. ಸಂಖ್ಯೆನೂ ಬರಿಬೇಕು, ಅದನ್ನ ಅಕ್ಷರದಲ್ಲೂ ಬರಿಬೇಕು. ಓಕೆ, ಬಾ, ಇವಷ್ಟು ತಗೋ. ಎಣಿಸ್ಬೇಕು, ಸಂಖ್ಯೆಯಲ್ಲಿ ಬರಿಬೇಕು, ಮತ್ತೆ ಅಕ್ಷರದಲ್ಲಿ ಬರಿಬೇಕು. ನಿಧಾನಕ್ಕೆ ಎಣಿಸ್ಬಿಟ್ಟು ಸಂಖ್ಯೆಯಲ್ಲೂ ಬರಿಬೇಕು, ಅಕ್ಷರದಲ್ಲೂ ಬರಿಬೇಕು.
ಕಲಿಕೆ ಯಾವಾಗಲೂ ಸಂತೋಷದಾಯಕವಾಗಿ ಇರಬೇಕಂದ್ರೆ ಈ ಥರ ಚಟುವಟಿಕೆಗಳನ್ನು ಶಾಲೆಗಳಲ್ಲಿ ಮಾಡೋದ್ರಿಂದ ಮಕ್ಕಳು ಅತ್ಯಂತ ಉತ್ಸಾಹದಿಂದ ಆ ಒಂದು ಚಟುವಟಿಕೆಯಲ್ಲಿ ಪಾಲ್ಗೊಳ್ತಾರೆ. ಅದರಿಂದ ಹಾಗೆ ಅವರು ಕಲಿಯೋದಕ್ಕೂ ಸಹ ಸಹಾಯ ಆಗುತ್ತೆ.
4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21.
ಎಷ್ಟಿದಾವೆ ನಿನ್ನ ಹತ್ರ?
20.
ಹಾಂ, ಬರೀ ನೋಡೋಣ. ಹಾಂ, ಅದನ್ನ ಅಕ್ಷರದಲ್ಲಿ ಬರಿ. ಎಷ್ಟಿದಾವೆ ಎಣ್ಸಪ್ಪ?
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18.
ಒಟ್ಟು ಎಷ್ಟಿದಾವೆ ನಿನ್ನ ಹತ್ರ?
18.
18. ಬರೀ ನೋಡೋಣ. ಅಕ್ಷರದಲ್ಲಿ ಬರೀ ನೋಡೋಣ. ಎಲ್ಲಿ ಕೊಡು. ನಿನಗೆ ಬಂದಿರೋ ಕ್ಯಾಪುಗಳು ಎಷ್ಟಿದಾವೆ?
18.
18. ಗುಡ್, ಚೆನ್ನಾಗಿ ಎಣ್ಸಿದ್ಯಾ, ಚೆನ್ನಾಗೂ ಬರ್ತಿದ್ಯಾ, ವೆರಿ ಗುಡ್.
6, 7, 8.
ಎಂಟಿದಾವೆ. 8 ಸಂಖ್ಯೆ ಬರಿ, ಅದನ್ನ ಅಕ್ಷರದಲ್ಲೂ ಕೂಡ ಬರಿ ನೋಡೋಣ. ಜೋಡಿಸ್ಕೊಂಡ್ರ ಎಲ್ಲರೂ? ಕೌಂಟ್ ಮಾಡ್ಕೊಂಡ್ರಾ? ಎಣ್ಸು.
3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26.
ಬರಿ, ಬುಕ್ಕಲ್ಲಿ ಬರಿ ನೋಡೋಣ. 26 ಹೆಂಗೆ ಬರೀತೀಯ? 26. ಅಕ್ಷರದಲ್ಲಿ ಬರಿ ನೋಡೋಣ.
ಎಲ್ಲಿ? ಗುಡ್, ಕರೆಕ್ಟಾಗಿ ಬರ್ದಿದ್ಯಾ. ಎಣ್ಸಕ್ಕೆ ಬರುತ್ತಾ ಎಲ್ಲನ? ಹಾಂ, 26ರಲ್ಲಿ ಬಿಡಿ ಸಂಖ್ಯೆ ಯಾವ್ದು ಹೇಳು ನೋಡೋಣ.
ಇದು.
ಹ್ಞೂ, ನೋಡು, ಇದ್ರಲ್ಲಿ ನೋಡು, 26. ಇದ್ರೊಳಗೆ ಬಿಡಿ ಸ್ಥಾನದಲ್ಲಿ ಯಾವ್ದಿದೆ? ಹತ್ತರ ಸ್ಥಾನದಲ್ಲಿ ಯಾವ್ದಿದೆ?
ಬಿಡಿ ಸ್ಥಾನದಾಗ 6 ಐತ್ರಿ.
ಆರಿದೆ.
ಎರಡು ಸ್ಥಾನದಾಗ 10 ಐತಿ.
ಹತ್ತರ ಸ್ಥಾನದಲ್ಲಿ ಎರಡಿದೆ. ಹಾಂ, ಸರಿ.
ಒಂದು ಅದಾವ್ರಿ.
ಎಷ್ಟು ಎಣ್ಸು ನೋಡೋಣ.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31.
31 ಹುಣಸೆ ಬೀಜ. ಹಾಂ, ವೆರಿ ಗುಡ್. ಚೊಟ್ಟಿ ಹತ್ರ 31 ಹುಣಸೆ ಬೀಜಗಳು ಬಂದಿದ್ದಾವೆ. ಬರೀ ನೋಡೋಣ, 31 ಹೆಂಗೆ ಬರೆಯೋದು? ಏ, ಸರಿ ಇದೆ. ಅದನ್ನ ಅಕ್ಷರದಲ್ಲಿ ಬರೀ ನೋಡೋಣ. ಕೊಡು ನೋಡೋಣ. 31 ತಾಕೆ ತಾವತ್ತಾಕಿದ್ರೆ ಸರಿ ಹೋಗುತ್ತೆ ನಿಂದು. ಗುಡ್. ಎಣ್ಸಕ್ ಬರುತ್ತಾ ಎಲ್ಲ ಸಂಖ್ಯೆಗಳನ್ನೆಲ್ಲ? ಹಾಂ, ಸರಿ, ಜಾಣೆ.
1, 2, 3, 4, 5, 6, 7, 8, 9, 30, 31. 1, 2, 3, 4, 5, 6, 7, 8, 9, 10, 11, 13,
4, 5, 6, 7, 8. 1,
1, 2, 3, 4, 5, 6, 7, 8, 9, 10.
3, 4, 5, 6, 7, 8.
ಆ ಥರ ಜೋಡಿಸಿದ್ಯಾ? ಹಾಂ, ಜೋಡಿಸಿ. ಎಷ್ಟಿದಾವೆ ಕೌಂಟ್ ಮಾಡು. ಎಣ್ಸು, ಎಷ್ಟಿದಾವೆ?
2, 3, 4, 5, 6, 7, 8, 9, 10, 11, 12,
ಹಾಂ.
7, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40, 41, 42, 43, 44, 47, 48, 58, 50, 51, 52, 53, 54, 55, 56, 67, 58, 59, 60, 62, 63, 64, 65, 66, 67, 68, 69, 70, 71.
Good. ಎಷ್ಟಿದಾವೆ ಒಟ್ಟು?
71.
71 ಇದಾವೆ. 71 ಎಂಥ ಸಂಖ್ಯೆ ಹೇಳು ನೋಡೋಣ. ಕುತ್ಕೊಂಡು ಹೇಳು. ಹಾಂ, 71 ಬೆಸ ಸಂಖ್ಯೆ.
71 ಬೆಸ ಸಂಖ್ಯೆ.
ಬರೀ ಅದನ್ನ 71ನ ಬರಿ. ಅಕ್ಷರದಲ್ಲಿ ಬರಿತೀಯ ಅದನ್ನ? ಕೆಳಗೆ ಬರಿ, ಕೆಳಗೆ ಬರಿ. ಹಾಂ,
ಏನು ಮಾಡುತ್ತಲೇ? ಹಾಂ, ಎಷ್ಟು ಬರ್ದಿ?
ಎಲ್ಲಿ? 71, 71. ಸರಿ, ಗುಡ್. ಈ 71ರಲ್ಲಿ ಬಿಡಿ ಸ್ಥಾನದಲ್ಲಿ ಯಾವುದಿದೆ ಹೇಳು ನೋಡೋಣ.
ಬಿಡಿ 1.
1. ನೆಕ್ಸ್ಟ್ ಯಾವ ಸ್ಥಾನ ಇದೆ?
ಬಿಡಿ ಸ್ಥಾನ 10.
10ರ ಸ್ಥಾನ. 10ರ ಸ್ಥಾನದಲ್ಲಿ ಯಾವುದಿದೆ?
7.
7. 10ರ ಸ್ಥಾನ ಬೆಲೆ ಹೇಳು ನೋಡೋಣ. ಸರಿ, 7ರ ಸ್ಥಾನ ಬೆಲೆ ಹೇಳು ನೋಡೋಣ.
70.
70. ಸರಿ, ಗುಡ್. ಜಾಣ ಇದೆಯಾ? ಇಲ್ಲಿ ನಿಂತ್ಕೊಳ್ಳ. ಎಷ್ಟು ಬಂದಿದ್ದಾವೆ ನಿಮಗೆ?
14.
14 ಬಂದಿದ್ದಾವ. ಎಲ್ಲಿ ಕೊಡು ನೋಡೋಣ, ಚೆಕ್ ಮಾಡ್ತೀನಿ. 1, 2, 3, 4, 5, 6, 7, 8, 9, 10, 11, 12, 13, ಇದೊಂದು 14. 14 ಸರಿ ಇದೆ. ಸೊ ಇಲ್ಲಿ ಸಂಖ್ಯೆಗಳಿದ್ದಾವೆ. ನಿನಗೆ ಬಂದಿರೋ ಸಂಖ್ಯೆ ಯಾವುದು, ಎಲ್ಲಿದೆ ಅಂತ ಹುಡ್ಕು ನೋಡೋಣ. ಎಲ್ಲಿದೆ? ಎಲ್ಲಿದೆ? ಎಷ್ಟಿದೆ ಅದು? ತಪ್ಪಿದೆ ಅದು. ಎಲ್ಲಿದೆ?
ಇಲ್ಲಿ.
ಇಲ್ಲಿದೆ. ತೋರ್ಸು, ವಿಡಿಯೋಕ್ಕೆ ತೋರ್ಸು. ಹಾಂ,
ಇಲ್ಲಿರೋದು 14.
ನಿನಗೆ ಎಷ್ಟು ಬಂದಿರೋದು? 14.
14.
14 ಎಂಥ ಸಂಖ್ಯೆ?
14 ಸರಿ ಸಂಖ್ಯೆ.
ಸರಿ ಸಂಖ್ಯೆ ಆಯ್ತಾ? ಈ 14ರಲ್ಲಿ ಇದು ಬಿಡಿ ಸ್ಥಾನದಲ್ಲಿದೆ. ಇದು ಯಾವ್ದು? ಇದು ಬಿಡಿ ಸ್ಥಾನದಲ್ಲಿರೋದು 4.
4.
ಇದು ಯಾವ ಸ್ಥಾನದಲ್ಲಿದೆ?
10.
10ರ ಸ್ಥಾನದಲ್ಲಿದೆ. ಯಾವ ಸಂಖ್ಯೆ ಇದೆ?
1.
1 ಇದೆ. 14 ಹೌದಾ? 14 ಸರಿಯಾಗಿದೆ. ಚೋಟು, ಹೈ, ಆಯ್ತಾ? ಎಣಿಸ್ತಾ? ಎಷ್ಟಿದೆ?
ಓ ನಿಂದ ಅಕ್ಕಿ ಕೊಟ್ಟಿಲ್ಲ ನಿನ್ನ ಮಿಸ್ ನೋಡಿ ನಾನು ನಿನಗ.
36. ಎಣ್ಸೋಣ, ಚೆಕ್ ಮಾಡೋಣ.
5, 6, 7, 8, 9, 10, 11, 12, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40.
36 ಬಂದಿದಾವೆ ನಿನಗೆ, ಹೌದಾ? ಹಾಂ, ಇಲ್ಲಿ 36 ನಿನಗೆ ಬಂದಿರೋ ಸಂಖ್ಯೆ ಎಲ್ಲಿದೆ ಹುಡುಕು ನೋಡೋಣ. ಎಲ್ಲಿದೆ? ಅಗ್ಗಳ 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 36. ಸರಿ, 36 ಇದೆ ಎಂಥ ಸಂಖ್ಯೆ?
ಬೆಸ ಸಂಖ್ಯೆನ 36. 36 ಕೌಂಟ್ ಬಂದಿತ್ತು. ಎಣಿಸಿದ್ಲವಳು ಇದನ್ನ. ಇದ್ರೊಳಗಿರೋ 36 ಸಂಖ್ಯೆಗಳನ್ನ ತೆಕ್ಕೊಟ್ಟಿದ್ದಾಳೆ. ಈಗ 36 ಅದು ಎಂಥ ಸಂಖ್ಯೆ ಅಂತ, ಅದ್ರದ್ದು ಏನೇನಿದೆ, ಅದರೊಳಗೆ 36ದು ವಿಶೇಷತೆ ಏನೇನಿದೆ ಅಂತ ಹೇಳ್ತಾ ಹೋಗ್ತೀಯಾ?
ಹ್ಞೂ.
ಹಾಂ, ಹೇಳು ನೋಡೋಣ.
36 ಒಂದು ಸರಿ ಸಂಖ್ಯೆ. ಇದು ಒಂದು ಸ್ವಾಭಾವಿಕ ಸಂಖ್ಯೆ ಹಾಗೂ ಪೂರ್ಣ ಸಂಖ್ಯೆ ಹಾಗೂ ಒಂದು ವರ್ಗ ಸಂಖ್ಯೆ ಹಾಗೂ ಒಂದು ಭಾಗಲಬ್ಧ ಸಂಖ್ಯೆ,
ವೆರಿ ಗುಡ್, ವೆರಿ ಗುಡ್. ವರ್ಗ ಸಂಖ್ಯೆ. ಹಾಂ, ಭಾಗಲಬ್ಧ ಸಂಖ್ಯೆ. ಮತ್ತೆ ಅದು ಒಂದು ಸಂಯುಕ್ತ ಸಂಖ್ಯೆ.
ಒಂದು ಸಂಯುಕ್ತ ಸಂಖ್ಯೆ.
ಅದ್ರದ್ದು ಅಪವರ್ತನಗಳು ಹೇಳು ನೋಡೋಣ. 36ರದ್ದು.
2, 4, 6,
2, 4, 6. 6 ಹೇಳ್ತಾ ಇದೀಯ ಅಂದರೆ ಏನು ಹೇಳಲೇಬೇಕು. 2 ಹೇಳ್ದೆ, 4 ಹೇಳ್ದೆ, 6ರದ್ದು ಹೇಳ್ತಾ ಇದೀಯ ಅಂದರೆ 6 6 ಆಗುತ್ತೆ ಅಂದರೆ ಇನ್ನೊಂದು ಯಾವುದರಿಂದ ಭಾಗ ಅದೇ ಆಗುತ್ತದು?
ಹಾಗಿದೆ 6 ಆರಲೆ 3 6 6 18
3ರಿಂದ. 2, 3, 4, 6, 18, 1, 36.
36.
ಗುಡ್. ಸೊ 36ರ ಅಪವರ್ತನಗಳು. Good, nice, good ಸೃಷ್ಟಿ. ಒಂದಷ್ಟು ಹುಣಸೆ ಬೀಜ ಇದೆ, ಕಲ್ಲಿದೆ, ಪೆನ್ ಇದೆ, ಸರ ಇದೆ, ಎರೇಸರ್ ಇದೆ, ಆಯಿತಾ, ಬೈಂಡರ್ ಇದೆ. ಇದನ್ನ ನೀವು ತಗೋಬೇಕು. ಇಲ್ಲಿ ಒಂದಷ್ಟು ಸಂಖ್ಯೆಗಳಿದಾವೆ. ನಿಮಗೆ ಯಾವ ಸಂಖ್ಯೆಗೆ ಹೋಗ್ಬೇಕು ಅಂತ ಅನ್ಸುತ್ತೋ ಆ ಸಂಖ್ಯೆ ಹತ್ರ ಹೋಗ್ಬಿಟ್ಟು ಆ ಸಂಖ್ಯೆ ಎಷ್ಟು ಬರ್ದಿದ್ದಾರೆ ನೋಡ್ಬಿಟ್ಟು ಅಷ್ಟು ಸಂಖ್ಯೆಗಳನ್ನ ನೀವು ಅಲ್ಲಿ ಇಟ್ಟು ಬರಬೇಕು. ಗೊತ್ತಾಯ್ತಾ? ಈಗ ನೀನು ಕಲ್ ತಗೋ, ನೀನು ಎಷ್ಟಾದ್ರೂ ತಗೋ, ಆರಿಸ್ಕೋ ಫಸ್ಟ್. ತಗೋ ತಗೋ, ಒಂದಷ್ಟು ತಗೋ ತಗೋ ಒಂದಷ್ಟು. ಆ ಕಡೆಯಿಂದ ಬಾ. ಅಲ್ಲಿ ಯಾವ ಸಂಖ್ಯೆ ನಿನ್ಗೆ ಇಷ್ಟನ ನೋಡ್ಕೋ. ಅದನ್ನ ಯಾವ ಸಂಖ್ಯೆ ಹತ್ರ ಹೋಗ್ತೀಯಾ? 9 ಎಣಿಸ್ತೀಯಾ? ಬಾ, ನೀನು ಬಾ, ನೀನು ತಗೋ, ನಿನ್ಗೆ ಯಾವ್ದು ಬೇಕದು ತಗೋ, ನಿನ್ಗೆ ಯಾವ್ದು ಬೇಕೋ ಅದನ್ನ ತಗೋ. ಹೋಗು, ಅಲ್ಲಿ ನಿನ್ಗೆ ಯಾವ ಸಂಖ್ಯೆ ಬೇಕೋ ಆ ಸಂಖ್ಯೆ ಹತ್ರ ಹೋಗ್ಬಿಟ್ಟು ನೀನು ಅಷ್ಟನ್ನ ಜೋಡಿಸ್ಬೇಕು. ತಗೋ, ನಿನ್ಗೆ ಯಾವ್ದು ಬೇಕು ತಗೋ, ನೀನು ತಗೋ, ತಗೊಳ್ಳಿ, ಎಲ್ಲರೂ ತಗೊಳ್ಳಿ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಸಂಖ್ಯೆ ನಿಮ್ಗೆ ಯಾವ್ದಿದೆಯೋ ಅದನ್ನ ಜೋಡಿಸಿ ನೀವು. ಸಾಕು ಬಿಡು, ಈ ಕಡೆ ಬರ. ಅಲ್ಲ, ಹತ್ರ ಬಂದು, ಅದು ಹತ್ರ ಬಂದು ಕವರ್ ಮಾಡಿ. 15 ಜೋಡಿಸ್ತಾ ಇದೆಯಾ? ಎಷ್ಟಿದಾವೆ? 9. ಎಷ್ಟಿದಾವೆ? 9 ಇದೆಯಾ? ಎಲ್ಲಿ ಎಣಿಸು. 4, 6, 7, 8, 9. 9 ಇದೆಯಲ್ಲ? ಹಾಂ, ನಿಂದೆಷ್ಟಿದೆ? 10. ಇನ್ನೊಂದಿದೆ, ತಗೊಂಬರೋ ಮತ್ತೆ ಅಲ್ಲಿದೆ ನೋಡಿ, ತಗೋ. ಹಾಂ, ನೀನು ಯಾವ ಸಂಖ್ಯೆ ಜೋಡಿಸಿದ್ಯಾ? 11 ಜೋಡಿಸಿದ್ಯಾ? 11. ನೀನು ಜೋಡಿಸ್ತಾ?
ಎಷ್ಟು ಜೋಡಿಸ್ದೆ? ಯಾವ ಸಂಖ್ಯೆ? ಎರಡು ಸಂಖ್ಯೆಗೆ ಬಂದಿದ್ಯಾ? ಎರಡು ಸಂಖ್ಯೆಗೆ ಎಷ್ಟು ಜೋಡಿಸ್ತೀಯಾ ನೀನು? ತಗೋ, ಅದ್ರಲ್ಲಿ ಕೈಯಲ್ಲಿ ತಗೋ, ಕೈಯಲ್ಲಿ ಇಟ್ಕೋ. ಸಂಖ್ಯೆ ಎರಡಕ್ಕೆ ಈಗ ಎಷ್ಟು ಜೋಡಿಸ್ಬೇಕು ನೀನೀಗ? ಎರಡು ಜೋಡಿಸಲ್ಲ. ಎರಡು ಸರಿ ಇದೆಯಾ? ಗುಡ್, ಗೊತ್ತಾಯ್ತಾ? ಹಾಂ, ನೀನು ಎಷ್ಟು ಬಂದಿದ್ಯಾ? ಏಳು ಸಂಖ್ಯೆಗೆ ಬಂದಿದ್ಯಾ? ಎಷ್ಟು ಜೋಡಿಸಿದ್ಯಾ?
7.
ಕೌಂಟ್ ಮಾಡು, ಎಣ್ಸು.
1, 2, 3, 4, 5, 6, 7.
ಗುಡ್, ಸರಿ ಇದೆ, ಕರೆಕ್ಟ್. ಹಾಂ, ನೀನು ಯಾವ ಸಂಖ್ಯೆಗೆ ಬಂದಿದ್ಯಾ?
12.
12. ಎಣ್ಸು ಎಷ್ಟಿದಾವೆ ಅಂತ. 12 ಇದಾವ? ಸರಿ, ಗುಡ್. ನಿಂದು ಯಾವ ಸಂಖ್ಯೆಪ್ಪ?
13.
13. 13 ಸಂಖ್ಯೆಗೆ ಬಂದಿದ್ಯಾ? ಎಣ್ಸು ಎಷ್ಟಿದಾವೆ ಅಂತ.
1, 2, 3, 4, 5, 6, 7, 8, 9, 10, 11, 12, 13.
ಏ ಸೂಪರ್, ಗುಡ್. ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ. ಖುಷಿ ಆಯ್ತಾ ಎಲ್ರಿಗೂ ಆಟ? ಗೊತ್ತಾಯ್ತಾ ಸಂಖ್ಯೆಗಳೆಲ್ಲ ಎಣ್ಸೋದು ಹೆಂಗೆ ಅಂತ? ಯಾವ ಸಂಖ್ಯೆ ಇದು? ಯಾವ ಸಂಖ್ಯೆ?
6.
6. ನೀನು ಹೇಳು, ಇದು ಯಾವ ಸಂಖ್ಯೆ ಅಂತ?
9.
9. ಇದು ಹಿಂಗೆ ಇಟ್ಕೊಂಡ್ರೆ 9, ಹಿಂಗೆ ನೋಡಿದ್ರೆ 6. ಸರಿ, ಇನ್ನು ಈ ಸಂಖ್ಯೆ ಹೇಳು ನೀನು, ಇದು ಯಾವುದು ಅಂತ? 5. ಸರಿ, ಇದು ಹೇಳು ನೀನು ಯಾವುದು ಅಂತ?
3.
3. ಸರಿ, ಗುಡ್. ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ. ಎಲ್ರಿಗೂ ಸಂಖ್ಯೆಗಳು ಎಣ್ಸಕ್ಕೆ ಬರುತ್ತೆ. ಓಕೆ.